ಕೇಂದ್ರಕ್ಕೋಸ್ಕರ ಸೈಲೆಂಟ್, ರಾಜ್ಯದಲ್ಲಿ ಸ್ವಲ್ಪ ವೈಲೆಂಟ್ ಇದ್ದೀರಾ ಹಾಗಾದ್ರೆ?
ಇಲ್ಲ, ಈಗ ಯಾವುದು ನೋ ಹಾಲೆಂಟು ನೋ ಇದು ಓನ್ಲಿ ಆಫ್ಟರ್ ಲೋಕಸಭೆ.
ಇದೆ ಹಾಗಾದ್ರೆ.
ಲೋಕಸಭೆ ಮುಗಿಯುವವರೆಗೆ ಯಾವುದೇ ರೀತಿಯಿಂದ
ಆಮೇಲೆ
ಹೇಳೋದು ಮುಂದೆ ನೋಡೋಣ. ಅವಾಗೇನು ಅಲ್ಲಿವರೆಗೆ ಮೇಲಿನವರೇ ಎಲ್ಲ ರಿಪೇರಿ ಮಾಡಿಬಿಟ್ರಂದ್ರೆ ಒಳ್ಳೇದಾಗ್ತದೆ.
ಹ್ಞೂ
ರಿಪೇರಿ ಮಾಡ್ತಾರಂತ ವಿಶ್ವಾಸ ಇದೆ.
ತುಂಬ ಹಾಳಾಗಿದೆ ಹಾಗಾದ್ರೆ.
ಹ್ಞೂ ಆಗಿದೆ ಅಂತೇಳಿ ಎಲ್ಲರೂ.
ಹಾಂ,
ಈಗ ನಾವಂತೂ ಯಾವುದೂ ಅಕ್ಷಾಂಶ ಅಲ್ಲ. ಲೋಕಸಭಾ ಟಿಕೆಟಿಗೆ ಯಾರು ಹೋಗಿ ಕೆಲವು ಮಂದಿ ಲೋಕಸಭಾ ಟಿಕೆಟಿಗೆ ಅದಕ್ಕೆ ಇದಕ್ಕೆ ಹೋಗ್ತಾರೆ ದೆಹಲಿಗೆ. ನಾ ಪಕ್ಷದ ಹಿತದೃಷ್ಟಿಯಿಂದ, ನಮ್ಮ ಸಿದ್ಧಾಂತದ ದೃಷ್ಟಿಯಿಂದ ಹೋದಂಥವು. ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಈ ಮೂರು ವಿರುದ್ಧ ನಾವು ಏನು ಹೇಳಿದ್ದೀವಿ ಹಂಗೆ ಆಗಬೇಕು ಅನ್ನೋದು ಬಿಟ್ಟರೆ, ನಾನೇನು ಮೊನ್ನೆ ಹೋದಾಗ ಅಮಿತ್ ಶಾ ಅವ್ರ ಬಲ್ಲಿ, ನಡ್ಡಾ ಅವ್ರ ಬಲ್ಲಿ, ಏನು ನಮ್ಮ ಇನ್ನೊಬ್ಬರು ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಅವರು ರಾಧಾಮೋಹನ್ ಅಗರ್ವಾಲ, ಎಲ್ಲಿನೂ ನಾನು ನನ್ನ ವೈಯಕ್ತಿಕವಾಗಿ ಏನೂ ಬೇಡಿಲ್ಲ. ನಾ ಏನು ಹೇಳಿದ್ರು ಪಕ್ಷ ಸಿದ್ಧಾಂತಕ್ಕೆ ಯಾವುದೇ ರೀತಿ ಕರ್ನಾಟಕ ಅಪವಾದ ಆಗಬಾರ್ದು, ಅದನ್ನು ನಡ್ಕೋಬೇಕಂತ ಹೇಳಿದ್ವಿ.
ಕೇಂದ್ರಕ್ಕೋಸ್ಕರ ಸೈಲೆಂಟ್, ರಾಜ್ಯದಲ್ಲಿ ಸ್ವಲ್ಪ ವೈಲೆಂಟ್ ಇದ್ದೀರಾ ಹಾಗಾದ್ರೆ?
ಇಲ್ಲ, ಈಗ ಯಾವುದು ನೋ ಹಾಲೆಂಟು ನೋ ಇದು ಓನ್ಲಿ ಆಫ್ಟರ್ ಲೋಕಸಭೆ.
ಇದೆ ಹಾಗಾದ್ರೆ.
ಲೋಕಸಭೆ ಮುಗಿಯುವವರೆಗೆ ಯಾವುದೇ ರೀತಿಯಿಂದ
ಆಮೇಲೆ
ಹೇಳೋದು ಮುಂದೆ ನೋಡೋಣ. ಅವಾಗೇನು ಅಲ್ಲಿವರೆಗೆ ಮೇಲಿನವರೇ ಎಲ್ಲ ರಿಪೇರಿ ಮಾಡಿಬಿಟ್ರಂದ್ರೆ ಒಳ್ಳೇದಾಗ್ತದೆ.
ಹ್ಞೂ
ರಿಪೇರಿ ಮಾಡ್ತಾರಂತ ವಿಶ್ವಾಸ ಇದೆ.
ತುಂಬ ಹಾಳಾಗಿದೆ ಹಾಗಾದ್ರೆ.
ಹ್ಞೂ ಆಗಿದೆ ಅಂತೇಳಿ ಎಲ್ಲರೂ.
ಹಾಂ.
ಈಗ ನಾವಂತೂ ಯಾವುದೂ ಅಕ್ಷಾಂಶ ಅಲ್ಲ. ಲೋಕಸಭಾ ಟಿಕೆಟಿಗೆ ಯಾರು ಹೋಗಿ ಕೆಲವು ಮಂದಿ ಲೋಕಸಭಾ ಟಿಕೆಟಿಗೆ ಅದಕ್ಕೆ ಇದಕ್ಕೆ ಹೋಗ್ತಾರೆ ದೆಹಲಿಗೆ. ನಾ ಪಕ್ಷದ ಹಿತದೃಷ್ಟಿಯಿಂದ, ನಮ್ಮ ಸಿದ್ಧಾಂತದ ದೃಷ್ಟಿಯಿಂದ ಹೋದಂಥವು. ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಈ ಮೂರು ವಿರುದ್ಧ ನಾವು ಏನು ಹೇಳಿದ್ದೀವಿ ಹಂಗೆ ಆಗಬೇಕು ಅನ್ನೋದು ಬಿಟ್ಟರೆ, ನಾನೇನು ಮೊನ್ನೆ ಹೋದಾಗ ಅಮಿತ್ ಶಾ ಅವ್ರ ಬಲ್ಲಿ, ನಡ್ಡಾ ಅವ್ರ ಬಲ್ಲಿ, ಏನು ನಮ್ಮ ಇನ್ನೊಬ್ಬರು ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಅವರು ರಾಧಾಮೋಹನ್ ಅಗರ್ವಾಲ, ಎಲ್ಲಿನೂ ನಾನು ನನ್ನ ವೈಯಕ್ತಿಕವಾಗಿ ಏನೂ ಬೇಡಿಲ್ಲ. ನಾ ಏನು ಹೇಳಿದ್ರು ಪಕ್ಷ ಸಿದ್ಧಾಂತಕ್ಕೆ ಯಾವುದೇ ರೀತಿ ಕರ್ನಾಟಕ ಅಪವಾದ ಆಗಬಾರ್ದು, ಅದನ್ನು ನಡ್ಕೋಬೇಕಂತ ಹೇಳಿದ್ವಿ.